ನನ್ನ ಚಾನಲ್ಗೆ ಸ್ವಾಗತ. ಅನಿಯಮಿತ ಕಥೆಗಳನ್ನು ಆನಂದಿಸಿ ಮತ್ತು ನನ್ನ ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಗೋಬ್ಲಿನ್ ಮತ್ತು ಪರಿ ಕಥೆಯ ಲೋಕಕ್ಕೆ ಸ್ವಾಗತ. ಮೋಹಕವಾದ ಕಾಡಿನಲ್ಲಿ ಲೋಭಿ ಗೋಬ್ಲಿನ್ ಗ್ರಿಜಲ್ ಎಲ್ಲಾ ಹೊಳೆಯುವ ಚಂದ್ರಕಲ್ಲುಗಳನ್ನು ಸಂಗ್ರಹಿಸಿದ್ದನು. ಅವು ಅವನನ್ನು ಭೂಮಿಯಲ್ಲೇ ಶಕ್ತಿಶಾಲಿ ಜೀವಿಯಾಗಿ ಮಾಡುತ್ತವೆ ಎಂದು ನಂಬಿದನು. ಯಾರೂ ಅವನನ್ನು ಎದುರಿಸಲು ಧೈರ್ಯ ತೋರುವುದಿಲ್ಲ, ಬೇರೆ ಯಾರಾದರೂ ಅಲ್ಲ, ದಯಾಳುವಾದ ಪರಿ ಲಿಯೋರಾ ಹೊರತು. ಒಂದು ಸಂಜೆ, ಲಿಯೋರಾ ಗ್ರಿಜಲ್ ಬಳಿ ಹೋಗಿ ಹೇಳಿದಳು, ಶಕ್ತಿಶಾಲಿಯಾಗಲು ನಿನ್ನಿಗೆ ಎಲ್ಲಾ ಚಂದ್ರಕಲ್ಲುಗಳನ್ನು ಇಟ್ಟುಕೊಳ್ಳಬೇಕಾಗಿಲ್ಲ. ನಿಜವಾದ ಶಕ್ತಿ ದಯೆಯಿಂದ ಬರುತ್ತದೆ. ಗ್ರಿಜಲ್ ತಲೆಕೆಡಿಸಿಕೊಂಡು, ದಯೆಯಿಂದ ಶಕ್ತಿ ಸಿಗುವುದಿಲ್ಲ. ಖಜಾನೆಯೇ ಶಕ್ತಿಯನ್ನು ತರುತ್ತದೆ, ಎಂದನು. ಆದರೆ ಲಿಯೋರಾ ಅವನಿಗೆ ಪಾಠ ಕಲಿಸಲು ನಿರ್ಧರಿಸಿದಳು. ಅವಳು ಪರಿಮಣಿ ಪುಡಿ ಎರಚಿದಳು ಮತ್ತು ಚಂದ್ರಕಲ್ಲುಗಳು ಬಹಳ ಭಾರವಾಗಿದವು, ಅವನಿಗೆ ಅವುಗಳನ್ನು ಹೊತ್ತುಕೊಳ್ಳಲಾಗಲಿಲ್ಲ. ನಿರಾಶನಾದ ಅವನು ಕೂಗಿದನು, ನಾನು ಈಗ ಶಕ್ತಿಯನ್ನು ಹೇಗೆ ಕಾಪಾಡಿಕೊಳ್ಳಬಹುದು? ಲಿಯೋರಾ ಮುಗುಳ್ನಗುತ್ತಾ ಹೇಳಿದಳು, ಇವುಗಳನ್ನು ಕಾಡಿನ ಜೀವಿಗಳಿಗೆ ಹಂಚಿಕೋ. ನೀನು ಕೊಟ್ಟಾಗ ನಿನಗೆ ಇನ್ನೂ ದೊಡ್ಡದು ಸಿಗುತ್ತದೆ, ಮೈತ್ರಿ ಮತ್ತು ಗೌರವ. ಇಚ್ಛೆಯಿಲ್ಲದ್ರೆಗೂ ಗ್ರಿಜಲ್ ಒಂದು ಚಂದ್ರಕಲ್ಲನ್ನು ತಪ್ಪಿಸಿಕೊಂಡ ಖರಗೋಶಕ್ಕೆ ಕೊಟ್ಟನು, ನಂತರ ಹಸಿವಾದ ಮೋಲಾಗಲಿಗೆ, ಹಾಗೆಯೇ ಇತರರಿಗೂ. ಅಚ್ಚರಿಯಾಗದಂತೆ, ಆ ಪ್ರಾಣಿಗಳು ಅವನಿಗೆ ಬಡಗಿ ಗೃಹವನ್ನು ನಿರ್ಮಿಸಲು ಸಹಾಯ ಮಾಡಿದವು ಮತ್ತು ಆಹಾರ ಸಂಗ್ರಹಿಸಲು ಸಹಾಯ ಮಾಡಿದವು. ಅವನು ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ಖುಷಿಯಾಗಿದ್ದನು. ಆ ದಿನದಿಂದ, ಗ್ರಿಜಲ್ ಚಂದ್ರಕಲ್ಲುಗಳ ರಕ್ಷಕರಾಗಿದ್ದನು, ಅವುಗಳನ್ನು ಅಗತ್ಯವಿರುವ ಪ್ರತಿಯೊಬ್ಬರೊಂದಿಗೆ ಹಂಚಿಕೊಳ್ಳುತ್ತಿದ್ದನು. ನೀತಿ ಪಾಠ: ನಿಜವಾದ ಶಕ್ತಿ ಸಂಪತ್ತನ್ನು ಸಂಗ್ರಹಿಸುವುದರಿಂದ ಅಲ್ಲ, ಆದರೆ ದಯೆ ಮತ್ತು ಉದಾರತೆಯಿಂದ ಬರುತ್ತದೆ. ಕೊನೆವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಆಕರ್ಷಕ ಕಥೆಗಳಿಗಾಗಿ ಮತ್ತು ರೋಚಕ ಕಥೆಗಳ ಲೋಕವನ್ನು ಅನಾವರಣಗೊಳಿಸಲು ತಕ್ಷಣವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರತಿ ಕಥೆಯೂ ನಿಮ್ಮ ಹೃದಯಕ್ಕೆ ಒಮ್ಮೆಲಿಗೆ ತಲುಪುವ ಒಂದು ಅದ್ಭುತ ಅನುಭವ.